ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಲವಂಗದಿಂದ ಆಗುವಂಥ ಲಾಭಗಳನ್ನು ತಿಳಿದುಕೊಳ್ಳೋಣ. ಏನಪ್ಪ ಲವಂಗದಿಂದ ಲಾಭಗಳೆಲ್ಲ ನಮಗಾಗುತ್ತೆ ಅನ್ನೋದಾದರೆ, ಲವಂಗದಿಂದ ಹೀಗೆ ಮಾಡಿದ್ದಲ್ಲಿ ನಿಮ್ಮ ಮನೆಯಲ್ಲಿ ದುಡ್ಡೇ ದುಡ್ಡು. ಲಕ್ಷ್ಮೀದೇವಿ ಚಂಚಲೆ, ಒಂದೇ ಕಡೆ ಸ್ಥಿರವಾಗಿ ನಿಲ್ಲುವಂಥವಳಲ್ಲ. ಅಂದರೆ ಒಬ್ಬರ ಮನೆಯಲ್ಲೇ ನಿಶ್ಚಲವಾಗಿರುವಂಥವಳಲ್ಲ, ಒಂದು ಮನೆಯಿಂದ ಮತ್ತೊಂದು ಮನೆಗೆ ಹೋಗುತ್ತಲೇ ಇರುತ್ತಾಳೆ. ಹಾಗಾಗಿ ಒಮ್ಮೊಮ್ಮೆ ಕಡು ಬಡವರು ಸಹ ಶ್ರೀಮಂತರಾಗಿಬಿಡುತ್ತಾರೆ, ಶ್ರೀಮಂತರು ಸಹ ಬಡವರಾಗಿಬಿಡುತ್ತಾರೆ. ಕೆಲವರು ಎಷ್ಟೇ ಚೆನ್ನಾಗಿ ಪೂಜಿಸಿದರೂ ಸಹ ಲಕ್ಷ್ಮೀದೇವಿಯವರನ್ನು ಕರುಣಿಸುವುದಿಲ್ಲ. ಇನ್ನು ಕೆಲವರು ಪೂಜೆಯನ್ನೇ ಮಾಡದಿದ್ದರೂ ಸಹ ಲಕ್ಷ್ಮೀದೇವಿಯವರನ್ನು ಶ್ರೀಮಂತಗೊಳಿಸುತ್ತಾಳೆ, ಹಾಗೆ ಅವರೊಂದಿಗೆ ಒಲಿದು ಬರುತ್ತಾಳೆ. ಎಷ್ಟೇ ಯೋಚಿಸಿದರೂ ಸಹ ಇದಕ್ಕೆ ಕಾರಣಗಳು ಮಾತ್ರ ತಿಳಿದು ಬರುವುದಿಲ್ಲ. ಹಾಗೆ ಎಷ್ಟೋ ದಿನದಿಂದ ಬಡತನದಲ್ಲಿ ಕೊರಗುವವರು ನಿಮ್ಮಲ್ಲೂ ಸಹ ಇರ್ತಾರೆ. ಹಾಗೆ ಎಷ್ಟೇ ಪೂಜೆ ಹೋಮ ಹವನಗಳನ್ನು ಸಲ್ಲಿಸಿದರೂ ಸಹ ನಿಮಗೆ ಲಕ್ಷ್ಮೀದೇವಿ ಒಲಿಯುತ್ತಿಲ್ಲವೇ? ಹಾಗಾದರೆ ಹೀಗೆ ಮಾಡಿ. ಲವಂಗದಿಂದ ಈ ರೀತಿ ಮಾಡಿದರೆ ಲಕ್ಷ್ಮೀದೇವಿ ದೃಷ್ಟಿ ನಿಮ್ಮ ಮೇಲೆ ಬೀಳುತ್ತದೆಯಂತೆ, ನೀವು ಕೂಡ ಧನವಂತರಾಗುತ್ತೀರಾ. ಲವಂಗದಿಂದ ಪೂಜೆ ಅದು ಹೇಗೆ ಎಂದು ನೋಡೋಣ ಬನ್ನಿ. ಪ್ರತಿಯೊಂದು ಕೆಲಸದಲ್ಲೂ ಪ್ರತಿಯೊಂದು ವ್ಯಾಪಾರದಲ್ಲೂ ನಮಗೆ ಲಾಭ ಆಗಬೇಕು ಅನ್ನುವಂಥದ್ದು ನಮ್ಮ ಆಸೆಯಾಗಿರುತ್ತೆ. ಆ ಆದಂಥ ಲಾಭ ಧನಲಕ್ಷ್ಮಿ ನಮ್ಮ ಹತ್ತಿರನೇ ಉಳಿದುಕೊಳ್ಳಬೇಕು ಅಂದರೆ ನಾವುಗಳು ಹೀಗೆ ಮಾಡಬೇಕು. ಏನಪ್ಪ ಮಾಡಬೇಕು ಅಂದರೆ, ಪೂಜೆಯಲ್ಲಿ ಲವಂಗವನ್ನು ಬಳಸುವಂಥದ್ದು. ಹಾಗೆ ಇದನ್ನು ಯಾರ ಹತ್ತಿರ ಸಹ ಹೇಳಬಾರದು. ಹಾಗಾದರೆ ಹೇಗೆ ಆ ಪೂಜೆಯನ್ನು ಮಾಡುವಂಥದ್ದು ಬನ್ನಿ ನೋಡೋಣ. ಇನ್ನು ಈ ಪೂಜೆಯನ್ನು ಮಾಡುವಂಥ ವಿಧಾನವನ್ನು ನೋಡುವಂಥದ್ದಾದರೆ, ಬೆಳಗಿನ ಜಾವ ತಲೆ ಸ್ನಾನವನ್ನು ಮಾಡಿಕೊಂಡು ಸೂರ್ಯ ಹುಟ್ಟುವುದಕ್ಕಿಂತ ಮುಂಚಿತವಾಗಿ ಮನೆಯನ್ನು ಶುಭ್ರಗೊಳಿಸಿ ನೀವು ಸಹ ಸ್ನಾನವನ್ನು ಮಾಡಿಕೊಂಡು ಧನಲಕ್ಷ್ಮಿಯ ಫೋಟೋವನ್ನು ಇಟ್ಟು ಅಥವಾ ಮೂರ್ತಿಯನ್ನು ಇಟ್ಟು ಧನಲಕ್ಷ್ಮಿಗೆ ಪೂಜೆಯನ್ನು ಸಲ್ಲಿಸಬೇಕು. ಯಾವ ರೀತಿ? ಒಂದು ಕೆಂಪು ವಸ್ತ್ರವನ್ನು ತೆಗೆದುಕೊಂಡು ಕೆಂಪು ವಸ್ತ್ರದಲ್ಲಿ 4 ಲವಂಗಗಳನ್ನು ಇರಿಸಿ ಧನಲಕ್ಷ್ಮಿಗೆ ಆಕಳಿನ ತುಪ್ಪದಿಂದ ದೀಪವನ್ನು ಹಚ್ಚಿ ಆಗ ಧನಲಕ್ಷ್ಮಿಗೆ ಪ್ರಾರ್ಥಿಸಬೇಕು. ಭಕ್ತಿಯಿಂದ ಧನಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡಿ ಪೂಜೆಯನ್ನು ಸಲ್ಲಿಸಬೇಕು. ನಂತರ ಪೂಜೆ ಸಲ್ಲಿಸಿದ ನಂತರ ಆ ಒಂದು ಕೆಂಪು ವಸ್ತ್ರವನ್ನು, ಲವಂಗ ಇರಿಸಿದ ಕೆಂಪು ವಸ್ತ್ರವನ್ನು ನೀವು ಹಣವನ್ನು ಸಂಗ್ರಹಿಸುವಂತಹ ಸ್ಥಳ, ಅಂದರೆ ದುಡ್ಡನ್ನು ಇಡುವಂಥ ಸ್ಥಳದಲ್ಲಿ, ನಿಮ್ಮ ಮನೆಯಲ್ಲಿ ಬೀರು ಅಥವಾ ಪೆಟ್ಟಿಗೆಗಳಲ್ಲಿ ನೀವು ಎಲ್ಲಿ ಹಣವನ್ನು ಇರಿಸ್ತೀರೋ ಅಲ್ಲಿ ಆ ಒಂದು ವಸ್ತ್ರವನ್ನು ಇಟ್ಟು ಗುಪ್ತವಾಗಿ ಶೇಖರಣೆ ಮಾಡಬೇಕು, ಗುಪ್ತವಾಗಿ ಇಡಬೇಕು. ನಂತರ ಈ ಒಂದು ಪೂಜೆ ಮಾಡುವ ವಿಧಾನವನ್ನು ಯಾರಿಗೂ ಸಹ ಹೇಳಬಾರದು. ಮತ್ತೊಮ್ಮೆ ಹೇಳ್ತಿದ್ದೇನೆ, ಈ ವಿಷಯವನ್ನು ಗುಪ್ತವಾಗಿ ಇರಿಸಬೇಕು, ಯಾರ ಹತ್ರ ಸಹ ಹಂಚಿಕೊಳ್ಳಬಾರದು. ಹೀಗೆ ಮಾಡೋದ್ರಿಂದ ನಿಮ್ಮ ವ್ಯಾಪಾರ ವಹಿವಾಟುಗಳಲ್ಲಿ, ನಿಮ್ಮ ಕೆಲಸಗಳಲ್ಲಿ ಬಹಳಷ್ಟು ಲಾಭವನ್ನು ಕಾಣ್ತೀರಾ. ಅದೇ ರೀತಿಯಾಗಿ ನಿಮ್ಮ ಹತ್ರ ಧನಲಕ್ಷ್ಮಿ ಒಲಿದು ಬರುತ್ತಾಳೆ. ಹಾಗೆ ಪ್ರವಾಹೋಪಾದಿಯಲ್ಲಿ ನಿಮ್ಮ ಹತ್ರ ಧನಲಕ್ಷ್ಮಿ ಉಳಿಯುತ್ತಾಳೆ, ಬರುತ್ತಾಳೆ. ಹೀಗೆ ಮಾಡುವುದರಿಂದ ನೀವು ಸಹ ಧನವಂತರಾಗ್ತೀರಾ, ನೀವು ಸಹ ಶ್ರೀಮಂತರಾಗ್ತೀರಾ. ಹಾಗಾಗಿ ಮುಂದೆ ನೀವು ಮಾಡುವಂಥ ಧನಲಕ್ಷ್ಮಿ ಪೂಜೆಯಲ್ಲಿ ಲವಂಗವನ್ನು ಉಪಯೋಗಿಸಿ ನೀವು ಸಹ ಶ್ರೀಮಂತರಾಗಬಹುದು. ಮತ್ತು ಇನ್ನೇಕೆ ತಡ, ನೆಕ್ಸ್ಟ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ.